ಇವತ್ತಿನ ಸಂದೇಶ ಬಹಳ ಸೊಗಸಾಗಿ ದೇವರು ಕೊಟ್ಟಿರುವಂತಹ ಸಂದೇಶ. ನಾನು ಸಾಯೋದಿಲ್ಲ, ಕರ್ತನ ಅದ್ಭುತಗಳನ್ನ ನೋಡಿಯೇ ತೀರ್ತೇನೆ. ಆಮೇನ್, ಹಾಲೆಲೂಯಾ. ನಾ ಹೇಳ್ರಿ, ಪಕ್ಕದಲ್ಲಿ ಕೈ ಕೊಟ್ಟು ಹೇಳ್ರಿ, ನಾನು ಅಷ್ಟು ಪಕ್ಕ ಸಾಯೋದಿಲ್ಲ, ಕರ್ತನು ನನಗೋಸ್ಕರ ಇಟ್ಟಿದ್ದ ಮೇಲನ್ನ ನೋಡಿಯೇ ನಾನು ಸಾಯೋದು. ನಾನು ಅಷ್ಟು ಪಕ್ಕ ಸಿ ಈ ಲೋಕ ಬಿಟ್ಟು ಹೋಗೋದಿಲ್ಲ, ನನ್ನ ದೇವರು ಮಾಡಿದ ಅದ್ಭುತಗಳನ್ನ ನೋಡಿಯೇ ನಾನು ಈ ಲೋಕವನ್ನ ಬಿಟ್ಟು ಹೋಗೋದು. ಹಾಲೆಲೂಯಾ. ನಂಬುವ ದೇವ ಮಕ್ಕಳು ಗಟ್ಟಿಯಾಗಿ ಕರ್ತನಿಗೆ ಕರಗಳನ್ನ ತಟ್ಟಿ ನಾವು ಹೇಳೋಣ, ದೇವರು ಒಳ್ಳೆಯವನಾಗಿದ್ದಾನೆ. ಆಮೇನ್, ಆಮೇನ್. ಎಷ್ಟು ಜನ ಎಣಿಸ್ಕೊಂಡ್ರಿ, ನಾನ್ ಸಾಯ್ತೀನಿ, ನಾನ್ ಸಾಲದಲ್ಲಿ ಸತ್ತೋಗ್ತೀನಿ, ನಾನ್ ರೋಗದಲ್ಲಿ ಸಾಯ್ತೀನಿ, ಆಮೇನ್, ನನ್ ನನ್ಗೆ ಅವಮಾನ ಆಗಿದೆ, ನಾನ್ ಸಾಯ್ತೀನಿ. ನೋ, ನೀನ್ ಸಾಯೋದಿಲ್ಲ. ನಾನು ಕೂಗಿ ಹೇಳ್ತೇನೆ, ನೀನ್ ಸಾಯೋದಿಲ್ಲ. ಕರ್ತನ ಅದ್ಭುತಗಳನ್ನ ನೋಡಿಯೇ ನಾವು ಸಾಯೋದು. ದೇವರು ನಮ್ಮನ್ನ ಕರ್ದಿರೋದು ಸುಮ್ಮನೆ ಅಲ್ಲ. ಆಮೇನ್. ದೇವರು ನಮ್ಮನ್ನ ಕರ್ದಿರೋದು ಆತನ ಉದ್ದೇಶವನ್ನ ನಮ್ಮಲ್ಲಿ ನೆರವೇರಿಸೋದಕ್ಕೆ. ದೇವರು ನಮ್ಮನ್ನ ಕರ್ದಿರೋದು ನಾವು ಕತ್ತಲೆಯಲ್ಲಿ ಕಣ್ಣೀರಿಟ್ಟಿದ್ದಕ್ಕೆ ದೇವರು ಕರ್ದಿರೋದು. ಆಮೇನ್. ದೇವರು ನಮ್ಮನ್ನ ಕರ್ದಿರೋದು ಎಲ್ಲೋ ನಾವು ಕಣ್ಣೀರು ಸುರಿಸುತ್ತಾ ಯಾವುದೋ ವಿಷಯದಲ್ಲಿ ಎಷ್ಟೋ ದಿಕ್ಕು ಕಾಣದಾಗಿರುವಾಗ ಕರ್ತನ ಅಲ್ಲಿಂದ ನಮ್ಮನ್ನ ಎತ್ಕೊಂಡು ಬಂದಿರೋದು. ಆಮೇನ್. ನಾವು ರಾಯಲ್ ಆಗಿ ಇದ್ದು ದೊಡ್ಡ ಫ್ಯಾಮಿಲಿ, ಬೇಕಾದಷ್ಟು ಹಣ ಇದ್ದಾಗ ನಮ್ಮನ್ನ ಕರ್ದದಲ್ಲ ದೇವರು. ನಾವು ಕಷ್ಟದಲ್ಲಿದ್ದಾಗ, ಕಣ್ಣೀರಿನಲ್ಲಿದ್ದಾಗ, ದಿಕ್ಕು ಕಾಣದೇ ಇರುವಾಗ ಕರ್ತನು ನಮ್ಮನ್ನ ಕರೆದಿದ್ದಾನೆ ಅಂದ್ರೆ ಆತನು ಮಧ್ಯದಲ್ಲಿ ಸಾಯ್ಲಿಕ್ಕಲ್ಲ ನಮ್ಮನ್ನ ಕರೆಸಿದ್ದು. ದೇವರ ಅದ್ಭುತ ಕ್ರಿಯೆಗಳನ್ನ ನೋಡಿಯೇ ನಾವು ಸಾಯುವವರಾಗಿದ್ದೇವೆ. ಅದಕ್ಕೆ ಬೇಕಾದ ಒಂದು ವಾಕ್ಯವನ್ನ ಓದಿಕೊಳ್ಳೋಣ. ಕೀರ್ತನೆ ನೂರ ಹದಿನೆಂಟು ಹದಿನೇಳನೇ ವಾಕ್ಯ.
ನಾನು ಸಾಯುವುದಿಲ್ಲ,
ನಾನು ಸಾಯೋದಿಲ್ಲ.
ಜೀವದಿಂದಿದ್ದು ಯಾಹುವಿನ ಕ್ರಿಯೆಗಳನ್ನು ಸಾರುವೆನು.
ಆಮೇನ್. ಜೀವದಿಂದಿದ್ದು ಎಂಜಾಯ್ ಮಾಡೋದಲ್ಲ, ನನ್ನ ದೇವರು ಮಾಡಿದ ಅದ್ಭುತಗಳನ್ನ ನಾವು ಸಾರಬೇಕು. ನನ್ನ ದೇವರು ಮಾಡಿದ ಅದ್ಭುತಗಳನ್ನ ಇನ್ನೊಬ್ಬರಿಗೆ ನಾವು ಹೇಳ್ಬೇಕು. ನನ್ನ ದೇವರು ನಮ್ಮ ಜೀವಿತದಲ್ಲಿ ಮಾಡಿದ ಮಹತ್ ಕಾರ್ಯಗಳನ್ನ ನಾವು ಇನ್ನೊಬ್ಬರಿಗೆ ಹೇಳುವುದರ ಮುಖಾಂತರ ನನ್ನ ದೇವರನ್ನ ನಾವು ಮಹಿಮೆ ಪಡಿಸಬೇಕು. ನಾವು ಸಾಯೋದಿಲ್ಲ. ಆಮೇನ್. ಶತ್ರು ಏನೆಲ್ಲ ಪ್ಲಾನ್ ಮಾಡಿದ್ರು, ಶತ್ರುವಿನ ಪ್ಲಾನ್ ನಮ್ಮಲ್ಲಿ ನಡೆಯೋದಲ್ಲ, ದೇವರ ಉದ್ದೇಶ ನಮ್ಮಲ್ಲಿ ನೆರವೇರುತ್ತೆ. ಆಮೇನ್, ಹಾಲೆಲೂಯಾ. ಎಷ್ಟೋ ಜನ ಹೇಳ್ತಾರೆ ನೀನ್ ಸತ್ರೆ ಒಳ್ಳೇದು ಅಂತ. ಆಮೇನ್. ಎಷ್ಟೋ ಜನ ಹೇಳ್ತಾರೆ ನೀನ್ ಯಾಕೆ ಇದ್ದೀಯಾ ಭೂಮಿ ಮೇಲೆ ಕೇಳ್ತಾರೆ. ಆಮೇನ್. ಎಷ್ಟೋ ಜನ ಕೇಳ್ತಾರೆ ನಿಂಗ್ ನಾಚಿಕೆ ಆಗೋದಿಲ್ವಾ ಯಾಕೆ ಇದ್ದೀಯ ಅಂತ. ಆದ್ರೆ ನನಗ್ ಗೊತ್ತು, ನಾನ್ ಸಾಯಕ್ಕಲ್ಲ ನನ್ನ ದೇವ್ರು ಕರ್ದಿರೋದು, ನನ್ನ ಸಾಯಕ್ಕಲ್ಲ, ನನ್ನ ಕುಟುಂಬ ಸಾಯಕ್ಕಲ್ಲ, ನನ್ನ ಎಲ್ಲ ನನ್ ನನ್ಗೆ ಸಂಬಂಧಪಟ್ಟವರು ಸಾಯ್ಲಿ ಅಂತ ದೇವ್ರು ಕರ್ದಿರೋದಲ್ಲ. ನನ್ನ ದೇವ್ರು ಕರ್ದಿರೋದು ಆತನ ಅದ್ಭುತಗಳನ್ನ ನೋಡಿ ಸುಮ್ಮನೆ ಕೂತ್ಕೊಳ್ಳೋದಲ್ಲ, ಸಾರಬೇಕು. ಆಮೇನ್. ಸಂತೋಷ ಕರ್ತನ ಕ್ರಿಯೆಗಳನ್ನ ನೋಡೋದು. ಆಮೇನ್. ಕರ್ತನ ಅದ್ಭುತಗಳು ಒಂದಲ್ಲ ಎರಡಲ್ಲ, ಸತ್ಯವೇದದಲ್ಲಿ ಆದಿಕಾಂಡದಿಂದ ಪ್ರಕಟಣೆವರೆಗೆ ನೋಡ್ತೀವಿ, ಸಾವಿರಾರು ಅದ್ಭುತಗಳನ್ನ ದೇವರು ಮಾಡಿದ್ದಾನೆ. ಆಮೇನ್. ಆತನು ಮಾಡಿದ ಅದ್ಭುತಗಳನ್ನ ಬರೀಲಿಕ್ಕೆ ಹೋದ್ರೆ ಪುಸ್ತಕಗಳು ಹಿಡಿಸಲ್ಲ, ಸಾಕಾಗಲ್ಲ ಪುಸ್ತಕ. ಆಮೇನ್. ಆದ್ರೂ ಕೆಲವೊಂದನ್ನ ದೇವರು ಪವಿತ್ರಾತ್ಮನಿಂದ ಅಲ್ಲಿ ಬರ್ ಅಲ್ಲಿ ಬರೆಯಲ್ಪಟ್ಟಿದೆ. ಆಮೇನ್. ಅಲ್ಲಿ ಅದ್ಭುತ ಮಾಡಿದ ದೇವರು ಅದನ್ನ ನಂಬುವ ನನಗೂ ನಿನಗೂ ಅದ್ಭುತ ಮಾಡಲ್ವಾ? ಆಮೇನ್. ಖಂಡಿತವಾಗಿ ದೇವರು ಮಾಡ್ತಾರೆ. ಯಾವಾಗ್ಲೂ ಕೆಲವರು ಹೇಳ್ತಾರೆ ನಾನು ಸಾಯ್ತೆ ಸಾಯ್ತೆ ಸಾಯ್ತೆ. ಏನಕ್ಕೆ ಸಾಯ್ಬೇಕು? ಏನಕ್ಕೆ ಸಾಯ್ಬೇಕು? ನಿನಗೆ ಜೀವ ಕೊಟ್ಟಿರುವ ದೇವರು ನಿನ್ನ ಸಂಗಡ ಇರುವಾಗ ನೀನು ಸಾಯ್ಲಿಕ್ಕಲ್ಲ, ನೀನು ಅನೇಕ ಸಾಯುವವರನ್ನ ದೇವರ ಕಡೆಗೆ ತರಬೇಕು. ಆಮೇನ್. ಅನೇಕ ಕಗ್ಗತ್ತಲಲ್ಲಿರುವ ಜನರನ್ನ ದೇವರ ಕಡೆಗೆ ತರಬೇಕು. ಅನೇಕ ಸೋತು ಹೋದ ಕುಟುಂಬಗಳನ್ನ ದೇವರ ಕಡೆಗೆ ತಂದು ಅವರು ದೃಢವಾಗಿ ನಿಲ್ಲಿಕ್ಕೆ ನೀನು ಪ್ರಯತ್ನಿಸಬೇಕು. ಅದಕ್ಕೆ ಕೀರ್ತನೆಗಾರನು ಹೇಳ್ತಾನೆ, ನಾನು ಯಾಹುವಿನ ಕ್ರಿಯೆಗಳನ್ನ ನೋಡಿಯೇ ಸತ್ತೋಗುದು, ನೋಡಿಯೇ ನಾನು ಎಲ್ರಿಗೆ ಸಾರುವಂಥದ್ದು. ಆಮೇನ್. ಹಾಲೆಲೂಯ್ಯ, ಹಾಲೆಲೂಯ್ಯ. ಪ್ರಪಂಚದ ಒಂದು ಹೀಲಿಂಗ್ ಮಿನಿಸ್ಟ್ರಿಯನ್ನ ಮಾಡ್ತಾ ಇರುವಂತಹ ಓರಲ್ ರಾಬರ್ಟ್ ಎನ್ನುವಂತಹ ದೇವ ಸೇವಕರಿಗೆ ಭಯಂಕರ ಹೀಲಿಂಗ್ಗಳು ನಡೀತದೆ. ಆನ್ the spot ಹೀಲಿಂಗ್ಗಳು ನಡೀತದೆ. ಆಮೇನ್. ಕಾಲಿಲ್ದವರಿಗೆ ಕಾಲು, ಕೈ ಇಲ್ದವರಿಗೆ ಕೈ, ಕಣ್ಣಿಲ್ದವರಿಗೆ ಕಣ್ಣು, ಮಾನಸಿಕ ರೋಗಿಗಳು ಆ ಕ್ಷಣ ಮಾತ್ರದಲ್ಲಿ ಸ್ವಸ್ಥವಾಗುವಂತಹ ರಾಬರ್ಟ್ ಓರಲ್ ಅವರನ್ನ ಒಮ್ಮೆ ಮಾಧ್ಯಮದವರು ಹೀಗೆ ಕೇಳಿದ್ರಂತೆ, ಹೀಗೆ ಸೇವಕರೇ, ನೀವು ನೂರು ಸಲ್ ನೂರು ವ್ಯಕ್ತಿಗಳಿಗೆ ಪ್ರಾರ್ಥನೆ ಮಾಡ್ತೀರಿ, ನೂರು ವ್ಯಕ್ತಿಗಳಿಗೆ ಪ್ರಾರ್ಥನೆ ಮಾಡ್ತೀರಿ, ಆ ನೂರು ವ್ಯಕ್ತಿಗಳು ಗುಣ ಆಗ್ಲಿಲ್ಲ ಅಂದ್ರೆ ನೂರ ಒಂದನೇ ವ್ಯಕ್ತಿಗೆ ನೀವು ಪ್ರೇಯರ್ ಮಾಡ್ತೀರಾ ಅಂತ ಕೇಳಿದ್ರಂತೆ. ಆಮೇಲೆ ನಾವಾಗಿದ್ರೆ ನೂರು ಬಿಡಿ, ನಾಲ್ಕು ಜನಕ್ಕೆ ಪ್ರೇಯರ್ ಮಾಡುವಾಗ ಏನು ಆಗಿಲ್ಲ ಅಂದ್ರೆ ಐದನೇ ಸಲ ಪ್ರೇಯರ್ ಮಾಡಕ್ಕೆ ಹೋಗಲ್ಲ. ಹ್ಮ್ ಏನು ಆಗಲ್ಲ, ಹ್ಮ್ ಹ್ಮ್ ನಂಗೆಂತಕ್ಕೂ ಭಯ ಆಗ್ತಾ ಇದೆ ಪ್ರೇಯರ್ ಮಾಡ. ನೋ, ಅವ್ರು ಹೀಗೆ ಉತ್ತರ ಕೊಟ್ರಂತೆ, ಸರ್ ಪ್ರಾರ್ಥಿಸುವುದು ನಾನು, ಆಮೇನ್, ಪ್ರಾರ್ಥಿಸುವುದು ನಾನು, ಗುಣಪಡಿಸುವುದು ಕರ್ತನು.
ಆಮೇನ್. ಪ್ರಾರ್ಥಿಸುವ ನನಗೆ ನೂರಾದ್ರೇನು ಸಾವಿರ ಆದ್ರೇನು ಪ್ರಾರ್ಥಿಸ್ತಾನೆ ಇರ್ತೀನಿ ನಾನು. ಗುಣಪಡಿಸುವುದು ಯಾರು? ನನ್ನ ಕರ್ತನು ತಾನೇ ಇಳಿದು ಬಂದು. ಆಮೇನ್. ಆ ದೇವರಾತ್ಮನು ತಾನೇ ನಿನ್ನ ಮನೆಯಲ್ಲಿ ಬಂದು ಗುಣಪಡಿಸುವಂಥದ್ದು. ದೇವರಾತ್ಮನು ತಾನೇ ಬಂದು ನಿನ್ನ ಇಕ್ಕಟ್ಟಿನಿಂದ ಹೊರಗೆ ಕರ್ಕೊಂಡು ಬರೋದು. ದೇವರಾತ್ಮನು ತಾನೇ ನಿನ್ನ ಬಿಸ್ನೆಸ್ ಅಲ್ಲಿ ದೊಡ್ಡ ಕಾರ್ಯವನ್ನ ಮಾಡುವಂಥದ್ದು. ಆಮೇನ್. ಹಾಲೆಲೂಯ್ಯ, ಹಾಲೆಲೂಯ್ಯ. ಸೋತು ಹೋಗ್ಲಿಲ್ಲ ಅವರು. ಅವ್ರು ಹೇಳಿದ್ರಂತೆ, ನಾನು ಸೋತು ಹೋಗಲ್ಲ, ನನ್ನ ಉದ್ದೇಶ ನನ್ನ ಕಾರ್ಯ ಸತತವಾಗಿ ಪ್ರಾರ್ಥನೆ ಮಾಡುದು. ನಮ್ಮಲ್ಲಿ ಒಂದು ಪ್ರೇಯರ್ ಮಾಡಿ ಏನಾದ್ರೂ ನಡೀಲಿಲ್ಲ ಅಂದ್ರೆ ನಗಾಡ್ತಾರೆ ಕೆಲವರು. ಏ ಅವ್ರು ಪ್ರೇಯರ್ ಮಾಡಿದ್ರು ಏನೂ ಆಗಿಲ್ಲ. ಅವ್ರು ಮಾಡೋದಲ್ಲ ರೀ, ಮಾಡೋದು ಸರ್ವಶಕ್ತನಾದ ದೇವರು. ಆಮೇನ್. ಆತನು ತಾನೇ ತನ್ನ ಆತ್ಮನನ್ನ ಕಳುಹಿಸಿ ನಮಗೆ ಪ್ರತಿಯೊಂದು ಕಾರ್ಯಗಳಲ್ಲಿ ಅದ್ಭುತ ಮಾಡುವಂಥದ್ದು. ಆಮೇನ್. ನೀನ್ ನಗಾಡುವ ಅವಶ್ಯಕತೆ ಇಲ್ಲ, ಸೋತು ಹೋಗುವ ಅವಶ್ಯಕತೆ ಇಲ್ಲ, ಅಥವಾ ಬಿದ್ದು ಹೋಗುವಂತ ಅವಶ್ಯಕತೆ ಇಲ್ಲ. ನೀನು ಪ್ರಯತ್ನ ಬಿಡದೆ ಸತತವಾಗಿ ನೀನು ಪ್ರಾರ್ಥಿಸುವಾಗ ನಿನ್ನ ಜೀವಿತದಲ್ಲಿ ದೇವರು ತಾನೇ ಅದ್ಭುತಗಳನ್ನ ಮಾಡ್ತಾನೆ. ಹಾಲೆಲೂಯ್ಯ. ಎರಡು ತಿಮೋತಿ ಒಂದು ಹನ್ನೆರಡು. ಹಾ, ಹೋದ್ರಿ.
ಇದರ ನಿಮಿತ್ತದಿಂದಲೇ ಈ ಶ್ರಮೆಗಳನ್ನು ಅನುಭವಿಸುತ್ತಾ ಇದ್ದೇನೆ.
ಆ ಇದ್ದೇನೆ.
ಆದರೂ ನಾನು ನಾಚಿಕೆ ಪಡುವುದಿಲ್ಲ.
ಆ
ನಾನು ನಂಬಿರುವಾತನನ್ನು ಬಲ್ಲೆನು.
ಹಾಲೆಲೂಯ್ಯ, ಹಾಲೆಲೂಯ್ಯ. ಕಷ್ಟಗಳು ಬಂದಾಗ, ಕಣ್ಣೀರು ಬಂದಾಗ, ಇಕ್ಕಟ್ಟುಗಳು ಬಂದಾಗ ನಿನಗೊಂದು ಚೆನ್ನಾಗಿ ಗೊತ್ತಿರ್ಬೇಕು, ನೀನು ನಂಬಿದ್ದು ಯಾರು, ಆತನು ಎಷ್ಟು ದೊಡ್ಡವನು, ಆತನು ಎಷ್ಟು ಶಕ್ತಿಶಾಲಿ, ಆತನು ಎಷ್ಟು ಭಯಂಕರನು, ಆತನಿಗೆ ಏನೆಲ್ಲ ಸಾಧ್ಯ ಇದೆ ಅಂತ ನಿನಗೆ ಗೊತ್ತಿದ್ರೆ ಪೌಲನ ಹಾಗೆ ನೀನು ಮಾತನಾಡ್ತಿ. ಏನ್ ಮಾತನಾಡ್ತಿ? ನಾನು ನಂಬಿರುವ ಆತನನ್ನ ಬಲ್ಲೆನು, ನಾನು ನಂಬಿರುವ ಆತನನ್ನು ನನಗೆ ಗೊತ್ತಿದೆ, ನನಗೆ ಗೊತ್ತಿದೆ ನಾನು ನಂಬಿರುವ ಆತನು ಬಿಡುಗಡೆ ಕೊಟ್ಟೆ ಕೊಡ್ತಾನೆ, ನನಗೆ ಗೊತ್ತಿದೆ ನಾನು ನಂಬಿರುವ ಆತನು ನನ್ನನ್ನು ಸಾಯಕ್ಕೆ ಬಿಡಲ್ಲ, ನನಗೆ ಗೊತ್ತಿದೆ ನನ್ನ ನಂಬಿರುವ ಆತನು ನಾನು ಸಾಯೋದ್ರ ಒಳಗಡೆ ಮಾತ್ಕಾರ್ಯ ನೋಡ್ತೇನೆ, ನಾನು ಸಾಯೋದ್ರ ಒಳಗಡೆ ಅದ್ಭುತ ನೋಡ್ತೇನೆ, ನಾನು ಸಾಯೋದ್ರ ಒಳಗಡೆ ಮೂವತ್ತೆಂಟು ವರ್ಷದ ಮೂವತ್ತೆಂಟು ವರ್ಷದ ರೋಗಿ ಬೆತೆಸ್ದ ಕೊಳದಲ್ಲಿ ಕೂತಿದ್ದಾನೆ ಅಂದ್ರೆ ಅವನಿಗೊಂದು ಗೊತ್ತಿದೆ, ನಾನ್ ಸಾಯಲ್ಲ, ಯೇಸುವಿನಿಂದ ಬಿಡುಗಡೆ ಹೊಂದಿಯೇ ಹೊಂದುತ್ತೇನೆ ಅಂತ. ಆಮೇನ್, ಹಾಲೆಲೂಯ್ಯ. ಆ ನಂಬಿಕೆ ನಿನಗಿದೆಯಾ? ಆ ನಂಬಿಕೆ ಇದೆಯಾ? ನಾನ್ ಸಾಯಲ್ಲ, ನಾನ್ ಸಾಯಲ್ಲ. ಹೇಳ್ರಿ ಶತ್ರುಗೆ, ನೀನ್ ಎಷ್ಟು ಪ್ಲಾನ್ ಮಾಡಿ ನನ್ನನ್ನ ಮಾಡಿದ್ರು ನಾನ್ ಸಾಯಲ್ಲ, ಎಷ್ಟು ಸಾಲ ತಂದಾಕ್ರು ನಾನ್ ಸಾಯಲ್ಲ, ನೀ ನನಗೆ ಎಷ್ಟು ಕಿರುಕುಳ ಕೊಟ್ರು ನಾನ್ ಸಾಯಲ್ಲ. ಕಾರಣ ನನ್ ದೇವ್ರು ಯಾರಂತ ನನಗೆ ಗೊತ್ತಿದೆ. ಆಮೇನ್. ನನ್ನ ಯೇಸು ಯಾರಂತ ನನಗೆ ಗೊತ್ತಿದೆ, ನನ್ನ ಯೇಸುಗೆ ಎಷ್ಟು ಸಾಧ್ಯ ಅಂತ ನನಗೆ ಗೊತ್ತಿದೆ.
ಆಮೇನ್. ನಾನು ನಂಬಿರುವ ಆತನನ್ನ ಬಲ್ಲೆನು, ಆತನು ತನ್ನ ವಶದಲ್ಲಿಟ್ಟಿರುವುದನ್ನ ಆ ದಿನಕ್ಕಾಗಿ ಕಾಪಾಡೋದಕ್ಕಾಗಿ ಶಕ್ತನಾಗಿದ್ದಾನೆ. ನಿನಗೊಂದು ದಿನ ಫಿಕ್ಸ್ ಮಾಡಿದಾನರ್ರಿ. ಓ ಹಲೋ, ನಿನಗೊಂದು ದಿನ ಫಿಕ್ಸ್ ಮಾಡಿದ್ದಾನೆ. ನಿನ್ ಕುಟುಂಬಕ್ಕೊಂದ್ ದಿನ ಫಿಕ್ಸ್ ಮಾಡಿದಾನೆ ದೇವರು. ನಿನ್ನ ಎಲ್ಲ ಇಕ್ಕಟ್ಟುಗಳಿಗೆ ಒಂದ್ ದಿನ ಫಿಕ್ಸ್ ಮಾಡಿದಾನೆ. ಆ ದಿನ ಬಂದಾಗ ಯಾರು ಕೂಡ ಅದನ್ನ ತಡೆ ಹಿಡಿಯೋಕ್ಕಾಗಲ್ಲ. ಅದನ್ನ ನೀನು ಹೊಂದಿಯೇ ಹೊಂದಿಕೊಳ್ಳುತ್ತಿ. ಆಮೇನ್. ತನ್ನ ವಶದಲ್ಲಿಟ್ಟಿರೋದನ್ನ ಎಷ್ಟು ಜನ ಅಡ್ಡಿ ಮಾಡಿದ್ರು ಆತ ಕೊಟ್ಟೆ ಕೊಡ್ತಾನೆ. ಆಮೇನ್. ಹಾಲೆಲೂಯ್ಯ, ಹಾಲೆಲೂಯ್ಯ. ಅವರ ಮೇಲೆ ಧೈರ್ಯ ಇರುವುದ್ರಿಂದಲೇ ಶದ್ರಕ್ ಮೇಷಕ್ ಅಬೇದ್ನೆಗೋ ಹೇಳಿದ್ರು. ಏನ್ ಹೇಳಿದ್ರು? ಏನ್ ಹೇಳಿದ್ರು? ಅಯ್ಯೋ, ನೀನು ನಮ್ಮನ್ನ ಏನು ರಕ್ಷಿಸ್ತೀಯೋ ಬೆಂಕಿಗೆ ಹಾಕ್ತೀಯೋ ನನ್ಗದು ವಿಷಯ ಅಲ್ಲ. ನನ್ ದೇವ್ರ ಚಿತ್ತ ಇದ್ರೆ, ನನ್ ದೇವ್ರ ಚಿತ್ತ ಇದ್ರೆ, ನನ್ ದೇವ್ರ ಆಲೋಚನೆ ಇದ್ರೆ ನಿನಗೆ ಅಡ್ಡ ಬೀಳೋದಿಲ್ಲ. ಹೇಗೋ ನನ್ ದೇವ್ರು ರಕ್ಷಿಸ್ರೆ ರಕ್ಷಿಸ್ಲಿ, ಇಲ್ಲವಾದ್ರೆ ಆ ಬೆಂಕಿಯಲ್ಲಿ ನಾವು ಹೋಗ್ತೀವಿ ಅನ್ನುವ ಭರವಸೆ ಯಾಕೆ ಬಂತು ಗೊತ್ತಾ? ಅವರು ನಂಬಿರುವ ಆತನನ್ನ ಬಲ್ಲರು. ಆಮೇನ್. ಶದ್ರಕ್ ಮೇಷಕ್ ಅಬೇದ್ನೆಗೋವನ್ನ ಬೆಂಕಿಯಲ್ಲಿ ಹಾಕಿದಾಗ ಅವ್ರು ಹೆದರ್ಲಿಲ್ಲ. ಹೆದರದೇ ಇದ್ದ ಕಾರಣ ಅವರ ಮೈ ಸುಟ್ಟು ಹೋಗ್ಲಿಲ್ಲ. ಆಮೇನ್. ಯಾಕೆ ಭಯ ಪಡ್ತಿ? ಯಾಕೆ ಹೆದರ್ತಿ? ನಿನ್ನ ಮುಂದಿರುವ ವಿಷಯವನ್ನ ನೋಡಿ ಯಾಕೆ ಭಯ ಪಡ್ತಿ? ಒಂದು ಮಾತು ಹೇಳು, ನನ್ಗೆ ಏನೇ ಬಂದ್ರು ನನ್ನ ಯೇಸು ನನ್ನ ಸಂಗಡ ಇದ್ದಾರೆ, ನನಗೇನೇ ಆದ್ರೂ ನನ್ನ ಯೇಸು ನನ್ನ ಸಂಗಡ ಇದ್ದಾರೆ, ಯಾರೆಲ್ಲ ಅವಮಾನ ಮಾಡ್ಲಿ ಯೇಸು ನನ್ನೊಟ್ಟಿಗಿದ್ದಾರೆ. ಆಮೇನ್. ಯೇಸು ನನ್ನನ್ನು ಬಿಡಿಸಲು ಶಕ್ತರಾಗಿದ್ದಾರೆ. ಹಾಲೆಲೂಯ್ಯ, ಹಾಲೆಲೂಯ್ಯ. ಎಂತ ಅಮೇಝಿಂಗ್ ಗಾಡ್ ನಮ್ಮ ದೇವರು. ಆಮೇನ್. ಎಂತ ಅದ್ಭುತ ದೇವರು. ಹಾಲೆಲೂಯ್ಯ, ಹಾಲೆಲೂಯ್ಯ. ಬಹಳ ಚೆನ್ನಾಗಿ ಅಪೊಸ್ತಲನಾದ ಪೌಲನು ಹೇಳ್ತಾನೆ. ಏನ್ ಹೇಳ್ತಾನೆ? ನಾನು ನಾಚಿಕೆ ಪಡೋದಿಲ್ಲ. ನೋ, ನಂಗೆ ನಾಚಿಕೆ ಯಾಕೆ? ಆಮೇನ್. ಜೈಲಿಗೆ ಹಾಕಿದ್ರು, ಅಪವಾದ ಹೇಳಿದ್ರು, ಅವಮಾನ ಮಾಡಿದ್ರು, ಸ್ವಂತದವರು ನಿಂದಿಸಿದ್ರು ನನ್ನ, ನಾನು ನಾಚಿಕೆ ಪಡಲಿಲ್ಲ. ಕಾರಣ, ನಾನು ನಂಬಿರುವ ಆತನನ್ನ ಬಲ್ಲೆನು. ಒಂದಲ್ಲ ಒಂದಿನ ದೇವರು ನನ್ನನ್ನು ಮೇಲಕ್ಕೆತ್ತಿಯೇ ಎತ್ತುತ್ತಾನೆ. ಒಂದಲ್ಲ ಒಂದಿನ ದೇವರು ನನ್ನ ಪ್ರಶ್ನೆಗಳಿಗೆ ಉತ್ತರಿಸ್ತಾನೆ. ಒಂದಲ್ಲ ಒಂದಿನ ದೇವರು ನನ್ನ ಇಕ್ಕಟ್ಟಿನಿಂದ ಹೊರಗೆ ತರ್ತಾನೆ. ಆ ನಂಬಿಕೆ ಇರೋದ್ರಿಂದ ಇವತ್ತು ನಾನು ಕೂಗಿ ಹೇಳ್ತೇನೆ, ನನ್ನ ದೇವರು ನನಗೆ ಸಾಯ್ಲಿಕ್ಕೆ ಕರೀಲಿಲ್ಲ. ಹಾಲೆಲೂಯ್ಯ. ಯಾಕೋಬ ಒಂದು ಎರಡು ಮೂರು ಹೀಗೆ ಹೇಳುತ್ತೆ. ಯಾಕೋಬ ಒಂದು ಎರಡು, ನನ್ನ ಸಹೋದರರೇ,
ನನ್ನ ಸಹೋದರರೇ, ನಿಮ್ಮ ನಂಬಿಕೆಗೆ ಆಗುವ ಪರಿಶೋಧನೆಯು
ನಿನ್ನ ನಂಬಿಕೆಗೆ ಆಗುವ ಪರಿಶೋಧನೆಯು
ತಾಳ್ಮೆಯನ್ನುಂಟು ಮಾಡುತ್ತದೆಂದು ತಿಳಿದು ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ
ಹಾ ಹಾ ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ ಸತ್ತೋಗ್ರಿ ಅಂತ ಹೇಳಿದ್ರ?
ಆಮೇನ್, ಆಮೇನ್. ನಾನಾ ವಿಧವಾದ ಕಷ್ಟಗಳಲ್ಲಿ ನೀನು ಬಿದ್ದಿರುವಾಗ, ನಾನಾ ವಿಧವಾದ ಶೋಧನೆಗಳಲ್ಲಿ ನೀನು ಹೋಗುವಾಗ, ಪ್ರತಿದಿನ ನೀನು ಕಣ್ಣೀರು ಬಂತು ಅಂದ್ರೆ ನೀನು ಸಾಯ್ಲಿಕ್ಕಲ್ಲ ದೇವ್ರು ಹೇಳಿದ್ದು, ಗುಣಗುಟ್ಟಕ್ಕಲ್ಲ ದೇವ್ರು ಹೇಳಿದ್ದು. ಏನ್ ಹೇಳಿದ್ದಾರೆ ದೇವ್ರು?
ಅದನ್ನು ಕೇವಲ ಆನಂದಕರವಾದದ್ದೆಂದು ಎಣಿಸಿರಿ.
ಆಮೇನ್, ಆಮೇನ್, ಹಾಲೆಲೂಯಾ. ಕೇವಲ ನಿನ್ನ ಕಷ್ಟಗಳನ್ನ, ಕಣ್ಣೀರನ್ನ, ನಿನಗಿರುವ ಇಕ್ಕಟ್ಟನ್ನ ನೆನೆದು ನೀನು ಸೋತು ಹೋಗಿ ಸಾಯೋದು, ಸೋತು ಹೋಗಿ ಸಭೆಗೆ ಹೋಗದೆ ಇರೋದು, ಸೋತು ಹೋಗಿ ಪ್ರಾರ್ಥನೆ ಬಿಡೋದಕ್ಕಲ್ಲ ಅದು ಬರೋದು. ಅದನ್ನು ನೀನು ಆನಂದಕರವಾದದೆಂದು ಎಣಿಸುವಾಗ ನಿನ್ನ ದೇವರು ತಕ್ಕ ಸಮಯದಲ್ಲಿ ನಿನಗೆ ಬೇಕಾದುದನ್ನು ಕೊಡುವವನಾಗಿದ್ದಾನೆ. ಆಮೇನ್, ಹಾಲೆಲೂಯಾ. ಎಷ್ಟು ಚೆನ್ನಾಗಿ ವಾಕ್ಯ ಹೇಳುತ್ತೆ, ನಿಮ್ಮ ನಂಬಿಕೆಗೆ ಆಗುವ ಪರಿಶೋಧನೆ ತಾಳ್ಮೆಯನ್ನುಂಟು ಮಾಡುತ್ತೆ. ಆಮೇನ್. ಒಂದು ಶೋಧನೆ ಬಂದಾಗ, ಮನೆಯಲ್ಲಿ ಕಷ್ಟ ಬಂದಾಗ, ಇಕ್ಕಟ್ಟು ಬಂದಾಗ ತಾಳ್ಮೆ ಕಳ್ಕೊಂಡ್ರೆ ನಾವೆಲ್ಲ ನಾಶ ಮಾಡ್ಕೊಳ್ತೀವಿ. ಆಮೇನ್. ತಾಳ್ಮೆಯಿಂದ ಇರುವುದಕ್ಕೆ ದೇವರು ಹೇಳ್ತಾನೆ, ಕಾರಣ ಅದರಲ್ಲಿ ಏನೋ ದೇವರು ಇಟ್ಟಿದ್ದಾನೆ. ಆಮೇನ್, ಆಮೇನ್. ಅದಕ್ಕೆ ವಾಕ್ಯ ಹೇಳೋದು, ನಿನಗೆ ಸಹಿಸ್ಲಿಕ್ಕೆ ಆಗದೇ ಇರುವ ಶೋಧನೆ ನಾನು ಕೊಡೋದಿಲ್ಲ ಅಂತ. ಕೊಟ್ಟ ಶೋಧನೆಯಲ್ಲಿ ತಾಳ್ಮೆಯಿಂದಿರ್ರಿ. ಆಮೇನ್. ಒಂದು ಕಾಲ ಬರುತ್ತೆ, ಆ ಒಂದು ಕಾಲ ಬರುತ್ತೆ, ಯಾವ ವಿಷಯದಲ್ಲಿ ನೀನು ಸೋತು ಹೋಗಿದ್ದೀಯೋ ಆ ವಿಷಯವನ್ನ ಸಂಪೂರ್ಣ ದೇವರು ಮಾರ್ಪಡಿಸುವಾಗ, ನೀನ್ ಸಂತೋಷವಾದಾಗ ಪುನಃ ಆ ಆ ವಿಷಯದಲ್ಲಿ ಹೋಗ್ತೀನಂದ್ರೂ ದೇವ್ರು ಬಿಡಲ್ಲ. ಬಂದಾಗ ನೀನ್ ಗುಣಗುಟ್ಟಬೇಡ. ಬಂದಾಗ ನಿಂಗೆ ಯಾಕೆ ಬರುತ್ತೆ ಗೊತ್ತಾ? ನಿನ್ ಸ್ವಂತದವರನ್ನ ಪರೀಕ್ಷಿಸೆ ಮಾಡ್ಲಿಕ್ಕೆ ಬರುತ್ತೆ. ಆಮೇನ್. ನಿನ್ನ ಫ್ರೆಂಡ್ಸು, ಸ್ನೇಹಿತರು ಅಂತ ಹೇಳಿದ್ರಲ್ಲ, ಅವರನ್ನ ಪರೀಕ್ಷೆ ಮಾಡ್ಲಿಕ್ಕೆ ಕೆಲವೊಮ್ಮೆ ಶೋಧನೆ ಬರುತ್ತೆ. ಆಮೇನ್. ನೀನು ಗಟ್ಟಿಯಾಗಿ ನಿಲ್ತೀಯ ಇಲ್ವಂತ ನೋಡಕ್ಕೆ ಶೋಧನೆಗಳು ಬರುತ್ತೆ. ಆಮೇನ್. ಯಾವ ಕಾರಣಕ್ಕೆ ದೇವ್ರು ನಿನಗೆ ಶೋಧನೆಯನ್ನ ಬರಮಾಡಿದಾನೆ ಗೊತ್ತಿಲ್ಲ. ಆಮೇನ್. ಅದ್ರಲ್ಲಿ ನೀನು ಆನಂದಕರವಾಗಿದ್ರೆ ನಿನ್ನನ್ನು ಸಾಯಕ್ಕೆ ದೇವ್ರು ಬಿಡೋದಿಲ್ಲ. ಆಮೇನ್. ನಿನ್ ಸೋತು ಹೋಗಕ್ಕೆ ದೇವ್ರು ಬಿಡೋದಿಲ್ಲ, ನಿನ್ ಪ್ರಯತ್ನ ವ್ಯರ್ಥವಾಗಕ್ಕೆ ದೇವ್ರು ಬಿಡೋದಿಲ್ಲ. ನೀನು ಬಿಡದೆ ನಂಬಿಕೆಯಿಂದ ಪ್ರಾರ್ಥನೆ ಮಾಡ್ತಾ ಇರುವಾಗ ಆ ಸಹೋದರಿ ಹೇಳಿದ್ರು, ಸಣ್ಣ ಪ್ರಾಯದಿಂದ ನಾನು ಪ್ರಾರ್ಥಿಸ್ತಾ ಇದ್ದೆ ಮಕ್ಕಳಿಗಾಗಿ ಅಂತ. ಹಾಗಾದರೆ ಸಣ್ಣ ಪ್ರಾಯದಿಂದಲೇ ಪ್ರಾರ್ಥಿಸುವಾಗ ಅದೇ ದಿನ ಅದ್ಭುತ ಮಾಡಿಲ್ಲ ದೇವರು. ಆಮೇನ್. ಮಕ್ಕಳಿವತ್ತು ಏನು ಚೆನ್ನಾಗಿರ್ತಾರೆ ದೊಡ್ಡದಾದ್ಮೇಲೆ, ಆದ್ರೆ ಪ್ರಾರ್ಥನೆ ಚಿಕ್ಕ ಪ್ರಾಯದಿಂದಲೇ ಮಾಡ್ತಾ ಬಂದ್ರು. ಆಮೇನ್, ಹಾಲೆಲೂಯ್ಯ. ನನ್ನನ್ನು ಕೇಳುವಂತಹ ದೇವರ ಮಕ್ಕಳೇ, ನಿನ್ನ ಪ್ರಾರ್ಥನೆ ವ್ಯರ್ಥವಾಗೋದಕ್ಕೆ ನನ್ನ ದೇವರು ಬಿಡೋದಿಲ್ಲ. ಹಾಲೆಲೂಯ್ಯ. ಮತ್ತೊಮ್ಮೆ ಹೇಳ್ರಿ, ನಾನು ಸಾಯಲ್ಲ, ನಾನು ಅಷ್ಟು ಸುಲಭದಲ್ಲಿ ಸಾಯಲ್ಲ, ನಾನು ಅಷ್ಟು ಸುಲಭದಲ್ಲಿ ನಾನು ಸತ್ತು ಹೋಗಲ್ಲ. ಕಾರಣ ದೇವ್ರ ಕ್ರಿಯೆ ನಾನು ನೋಡ್ಬೇಕು, ದೇವ್ರ ಅದ್ಭುತ ನಾನು ನೋಡ್ಬೇಕು, ದೇವ್ರ ಮಹತ್ ಕಾರ್ಯ ನಾನು ನೋಡ್ಬೇಕು. ನೋಡೋದು ಮಾತ್ರ ಅಲ್ಲ, ಅನೇಕರಿಗೆ ನಾನು ಹೇಳ್ಬೇಕು.
ಇಬ್ರಿಯ ಹತ್ತು ಮೂವತ್ತ ಎಂಟು.
ಆದರೆ ನನ್ನವನಾಗಿರುವ ನೀತಿವಂತನು ನಂಬಿಕೆಯಿಂದಲೇ ಬದುಕುವನು.
ಹ್ಮ್ ಹಾ ಹಾಲೆಲೂಯಾ.
ಅವನು ಹಿಂದೆಗೆದರೆ ಅವನಲ್ಲಿ ನನಗೆ ಸಂತೋಷವಿರುವುದಿಲ್ಲ.
ಹಾ ದೇವ್ರು ಸಂತೋಷ ಪಡ್ ನೋಡ್ರಿ, ದೇವ್ರು ಹೇಳ್ತಾನೆ, ನನ್ನಲ್ಲಿರುವ ನೀನು ನಂಬಿಗಸ್ತನು. ಆಮೇನ್, ಆಮೇನ್. ನಿನ್ನನ್ನು ಕರೆದಿರೋದು ಯಾಕೆ? ನೀ ನನ್ನಲ್ಲಿ ನಂಬಿಗಸ್ತನಾಗಿರ್ಬೇಕು ಅಂತ. ಆಮೇನ್. ನೀನು ನಂಬಿಕೆಯಿಂದ ಹಿಂಜಾರಿ ಹೋದ್ರೆ ದೇವ್ರಿಗೆ ಸಂತೋಷ ಇಲ್ಲ. ಆಮೇನ್. ಈಗ ನೀವು ನೀವು ದೇವರನ್ನ ನಂಬಿರೋದು ದೇವ್ರಿಗೆ ಸಂತೋಷ ಆಗ್ಬೇಕು ಅಲ್ವಾ? ಹೌದಲ್ವಾ? ನಾವು ದೇವರನ್ನ ನಂಬಿರುವ ಕಾರಣ ದೇವ್ರಿಗೆ ನಮ್ಮಿಂದ ಸಂತೋಷ ಆಗ್ಬೇಕು. ನೀವು ಹಿಂಜಾರಿ ಹೋಗೋದಲ್ಲ, ನನ್ ಬೇಡ ಅಂತ ವಾಪಸ್ ಹೋಗೋದಲ್ಲ. ದೇವ್ರ ಹತ್ರ ಇದ್ದು ಸತತವಾಗಿ ನೀವು ಪ್ರಯತ್ನಿಸುವಾಗ ನನ್ನ ದೇವರು ಅದ್ಭುತ ಮಾಡಲು ಶಕ್ತನಾಗಿದ್ದಾನೆ. ಆಮೇನ್. ಹಾಲೆಲೂಯ್ಯ, ಹಾಲೆಲೂಯ್ಯ. ವಾಕ್ಯ ಬಹು ಚೆನ್ನಾಗಿ ಹೇಳ್ತಾರೆ. ದೇವ್ರು ಹೇಳ್ತಾನೆ, ನನ್ನವನು ನೀನ್ ಯಾರು? ನನ್ನವನು, ನೀನು ನನ್ನವಳು. ಆಮೇನ್. ನಿನ್ನನ್ನು ಪ್ರೀತಿ ಮಾಡುವವರು ಒಂದು ಹತ್ತು ಜನ ಇರ್ಬೋದು, ಆದ್ರೆ ಅವರೆಲ್ಲರಿಗಿಂತ ಹೆಚ್ಚು ಪ್ರೀತಿ ಮಾಡುವವನು ಯೇಸು. ಆಮೇನ್, ಹಾಲೆಲೂಯ್ಯ. ಒಂದ್ ಹತ್ತು ಜನ ನಿನ್ನ ಹತ್ರ ಬಂದು, ಓ ನಾನು ನಿನ್ನನ್ನು ತುಂಬಾ ಪ್ರೀತಿ ಮಾಡ್ತೀನಿ ಅಂತ ಹೇಳ್ಬೋದು. ನಿನ್ನ ಸಂಬಂಧಿಕರು ನಿನ್ನ ನೋಡಿ ನಿನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಾರೆ. ಆದ್ರೆ ಒಂದು ಕಾಲ ಬಂದಾಗ ಎಲ್ಲರೂ ಹೊಗಲಿ ಹೋಗ್ತಾರೆ, ಎಲ್ಲರೂ ಬಿಟ್ಟು ಹೋಗ್ತಾರೆ, ಎಲ್ಲರೂ ನಮ್ಮನ್ನ ನೋಡಿ ಹೀಯಾಳಿಸ್ತಾರೆ. ಆದರೆ ದೇವ್ರು ಹೇಳ್ತಾನೆ, ನೀನು ನನ್ನವನು, ನೀವಳು ನನ್ನವಳು. ನನ್ನವಳಾಗಿರುವ ಕಾರಣ ನಿನಗೇನು ನಂಬಿಕೆಯಿಂದ ಬದುಕು. ಆಮೇನ್, ಆಮೇನ್. ನಾನು ಅದ್ಭುತ ಮಾಡ್ತೀನಿ, ನಾನು ಮಹತ್ ಕಾರ್ಯ ಮಾಡ್ತೀನಿ ಎನ್ನುವುದಾಗಿ ನನ್ನ ಕರ್ತನು ಈ ಬೆಳಗಿನ ಜಾವದಲ್ಲಿ ಹೇಳ್ತಾ ಇದ್ದಾನೆ. ಹಾಲೆಲೂಯ್ಯ, ಹಾಲೆಲೂಯ್ಯ. ನಂಬಿಕೆ ಕಳ್ಕೊಳ್ಳೋಕಲ್ಲರಿ ದೇವ್ರು ನಮ್ಮನ್ನ ಕರೆದಿರೋದು. ಆಮೇನ್, ಆಮೇನ್. ಎಲ್ಲ ಶೋಧನೆಗಳಲ್ಲಿ, ಎಲ್ಲ ಇಕ್ಕಟ್ಟುಗಳಲ್ಲಿ ದೇವ್ರು ಎಲ್ಲೂ ಹೋಗಿರಲ್ಲ, ನಮ್ಮ ಜೊತೆನೇ ಇದ್ದು ನೋಡ್ತಾನೆ. ಆಮೇನ್. ಒಂದು ಮಗು ಬೀಳುವಾಗ ತಂದೆ ತಾಯಿ ನೋಡ್ತಾ ಇದ್ರಂತ ಹೇಳಿದ್ರೆ ಮಗು ಬಿದ್ದೇ ಹೋಗ್ಲಿ ಅಂತ ನೋಡಿದ್ದಲ್ಲ, ಅವ್ರು ನೋಡ್ತಾರೆ, ಮಗು ಬಿದ್ರೆ ಏಳ್ಲಿಕ್ಕೆ ಕಲಿತದೆ ಅಂತ ಆಸೆಯಿಂದ ನೋಡ್ತಾ ಇರ್ತಾರೆ. ನೋಡು ನೋಡು ಬೀಳ್ತಾನೆ ಬೀಳ್ತಾನೆ ಅಂತ ಹೇಳ್ತಾನೆ ಇರ್ತಾರೆ ಮಗುಗೆ. ಆದ್ರೆ ಮಗು ಬಿದ್ದಾಗ ಓಡಿ ಹೋಗಿ ಅಪ್ಪಿಕೊಳ್ತಾರೆ. ನನ್ನ ದೇವ್ರು ಅದಕ್ಕಿಂತಲೂ ಪ್ರೀತಿ ಉಳ್ಳವನು. ನೀನು ಬಿದ್ದು ಹೋಗಕ್ಕೆ ನನ್ನ ದೇವರು ಬಿಡೋದಿಲ್ಲ, ನೀನು ಸೋತು ಹೋಗಕ್ಕೆ ನನ್ನ ದೇವರು ಬಿಡೋದಿಲ್ಲ. ದೇವರು ನೋಡ್ತಾನೆ, ನನ್ನವನು ನನ್ನವಳು ಆದ ಈ ನಂಬಿಗಸ್ತ, ಓ ಕರ್ತನೆ, ಮನುಷ್ಯನು ಬಿದ್ದು ಹೋಗುವಾಗ ದೇವರು ಓಡಿ ಬಂದು ನಿನ್ನನ್ನು ಅಪ್ಪಿಕೊಳ್ತಾನೆ. ಆಮೇನ್, ಆಮೇನ್. ಹಾಲೆಲೂಯ್ಯ, ಹಾಲೆಲೂಯ್ಯ, ಹಾಲೆಲೂಯ್ಯ.
ಗಲಾತ್ಯ ಆರು ಒಂಬತ್ತು.
ಒಳ್ಳೆಯದನ್ನು ಮಾಡುವುದರಲ್ಲಿ
ಒಳ್ಳೆದನ್ನ ಮಾಡೋದ್ರಲ್ಲಿ ಹಾಲೆಲೂಯಾ, ಹಾಲೆಲೂಯಾ.
ಬೇಸರಗೊಳ್ಳದೆ ಇರೋಣ.
ಯಾರೋ ನಿನ್ನ ವಿರುದ್ಧ ಬಂದ್ರಂತ ನೀನ್ ವಿರುದ್ಧ ಹೋಗ್ಬೇಡ. ಯಾರೋ ನಿನಗೆ ಬೈತಾರೆ ಅಂತ ನೀನ್ ವಿರುದ್ಧವಾಗಿ ಬೈಯಕ್ ಹೋಗ್ಬೇಡ. ಯಾರೋ ನಿನಗೆ ಅನ್ಯಾಯ ಮಾಡ್ತಾರೆ, ಅನ್ಯಾಯ ಮಾಡುವವನು ಮಾಡ್ತಾನೇ ಇರ್ಲಿ. ಆದ್ರೆ ದೇವ್ರು ಹೇಳ್ತಾನೆ, ನೀನು ಅನ್ಯಾಯ ಮಾಡೋದಕ್ಕಿರೋದಲ್ಲ, ನೀನು ಒಳ್ಳೇದನ್ನ ಮಾಡೋಕ್ಕಿರೋದು. ನೀನ್ ಸಾಯೋದಿಲ್ಲ. ಅನ್ಯಾಯ ಮಾಡುವವನು ಸತ್ತು ಹೋಗ್ಬೋದು, ನೀನ್ ಸಾಯೋದಿಲ್ಲ. ಆಮೇನ್. ಒಳ್ಳೇದನ್ನ ಮಾಡ್ತಾ ಕರ್ತನ ಸಂಗಡ ನೀವು ಮಾತನಾಡ್ತಾ ಇರೋದಾದ್ರೆ ನಿಮ್ಮನ್ನ ಸಾಯೋದಕ್ಕಲ್ಲ, ನಿಮ್ಮ ಮೇಲೆ ಸಾವಿರ ಇಕ್ಕಟ್ಟುಗಳು ಬಂದರೂ ಅದನ್ನ ತಪ್ಪಿಸ್ಲಿಕ್ಕೆ ನನ್ನ ದೇವರು ಶಕ್ತನಾಗಿದ್ದಾನೆ. ನಿನ್ನ ವಿರೋಧವಾಗಿ ಫರೋಹನನ ಸೇನೆ ಎದ್ದೇಳಿದ್ರು ಕೂಡ ದೇವರು ಅದನ್ನು ಅಡಗಿಸೋದಕ್ಕೆ ಶಕ್ತನಾಗಿದ್ದಾನೆ. ನಿನ್ನ ವಿರೋಧವಾಗಿ ಏನೆಲ್ಲ ಸಂಭವಿಸಿದರು, ನೀನ್ ಜನ ಹೇಳ್ತಾರೆ ಇವನು ಸೋತೇ ಹೋದ, ಜನರು ಹೇಳ್ತಾರೆ ಇವಳು ಬಿದ್ದು ಹೋದ್ಲು ಅಂತ. ಆದ್ರೆ ದೇವ್ರು ಹೇಳ್ತಾರೆ, ಓಡಿ ಬಂದು ನಿನ್ನನ್ನು ಅಪ್ಪಿಕೊಂಡು, ನನ್ನ ಮಗನೇ ನನ್ನ ಮಗಳೇ, ಇಗೋ ನಾನೇ ನಿನ್ನ ಸಂಗಡ ಇದ್ದೇನೆ ಎನ್ನುವುದಾಗಿ ನನ್ನ ದೇವರು ಹೇಳುವವನಾಗಿದ್ದಾನೆ. ಆ ಕರಗಳನ್ನ ತಟ್ಟುತ್ತಾ ದೇವರಿಗೆ ನಾವು ಮಹಿಮೆ ಸಲ್ಲಿಸೋಣ. ಹಾಲೆಲೂಯಾ. ಎಸ್ ಎಸ್, ನಾವ್ ಹೇಳ್ರಿ, ಒಂದು ಕ್ಷಣ ಎದ್ದು ನಿಂತು ಹೇಳೋಣ, ನಾನು ಸಾಯೋದಿಲ್ಲ, ನಾನು ಸಾಯೋದಿಲ್ಲ. ಯಾಹುವಿನ ಕ್ರಿಯೆಗಳನ್ನ, ನನ್ನ ಕರ್ತನಾದ ಯೇಸು ಕ್ರಿಸ್ತನ ಕ್ರಿಯೆಗಳು ನನ್ನ ಕುಟುಂಬದಲ್ಲಿ, ನನ್ನ ಜೀವಿತದಲ್ಲಿ, ನನ್ನ ಕೆಲಸದ ಮಂಡಲದಲ್ಲಿ, ನನ್ನ ಬಿಸ್ನೆಸ್ಗಳಲ್ಲಿ ನಾನು ನೋಡಿಯೇ ನೋಡ್ತೇನೆ ಎನ್ನುವವರು ಮಾತ್ರ ಗಟ್ಟಿಯಾಗಿ ಸ್ತೋತ್ರ ಮಾಡ್ರಿ, ಗಟ್ಟಿಯಾಗಿ ಸ್ತೋತ್ರ ಮಾಡ್ರಿ, ಬಾಯಿ ಬಿಟ್ಟು ಅರಿಕೆ ಮಾಡ್ರಿ. ಇಲ್ಲ ನಾನು ಸೋತು ಹೋಗೋದಿಲ್ಲ, ಇಲ್ಲ ನಾನು ಸಾಯೋದಿಲ್ಲ, ಇಲ್ಲ ನಾನು ಹಿಂಜರಿಯೋದಿಲ್ಲ, ನನಗೊಬ್ಬ ಕರ್ತನಿದ್ದಾನೆ, ನನಗೊಬ್ಬ ಕರ್ತನಿದ್ದಾನೆ. ಕೀರ್ತನೆಗಾರನು ಹೇಳೋದಾದ್ರೆ ಇವತ್ತು ನಾನು ಇಲ್ಲಿ ಕುಳಿತು ಹೇಳ್ತಾ ಇದ್ದೀನಿ, ಹೇಳ್ರಿ, ಬಾಯಿ ತೆರೆದು ಹೇಳ್ರಿ. Yes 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 yes. ಈ ಬೆಳಗಿನ ಜಾವದಲ್ಲಿ ಕರ್ತನ ಅದ್ಭುತ ಕ್ರಿಯೆಗಳು ನಿನ್ನ ಕುಟುಂಬದಲ್ಲಿ ನಡೆಯಲಿ, ಕರ್ತನ ಅದ್ಭುತ ಕಾರ್ಯಗಳು ನಿನ್ನ ಮನೆಯಲ್ಲಿ ನಡೆಯಲಿ, ಕರ್ತನ ಅದ್ಭುತ ಕಾರ್ಯಗಳು ನಿನ್ನ ಬಿಸ್ನೆಸ್ ಅಲ್ಲಿ ನಡೆಯಲಿ, ಕರ್ತನ ಅದ್ಭುತ ಕಾರ್ಯಗಳು ನಿನ್ನ ಶರೀರದಲ್ಲಿ ನಡೆಯಲಿ. ಅನೇಕ ವರ್ಷಗಳಿಂದ ರೋಗಿಯಾಗಿದ್ರೆ ಇಗೋ ಈ ಬೆಳಗಿನ ಜಾವದಲ್ಲಿ ದೇವರು ನಿನ್ನ ರೋಗವನ್ನ ತೆಗೆಯೋದಕ್ಕೆ ಶಕ್ತನಾಗಿದ್ದಾನೆ. ನಿನ್ನನ್ನ ಸಾಯ್ಲಿಕ್ಕಲ್ಲ ದೇವರು ಕರೆದಿರೋದು. ದೇವರ ಕುರಿತಾಗಿ ನಂಬಿಕೆ ಇರುವವರು ಮಾತ್ರ ಅಲ್ಪ ಸಮಯ ಪ್ರಾರ್ಥಿಸ್ರಿ, ಕರೆಗಳನ್ನ ತಟ್ಟುತ್ತಾ ಪ್ರಾರ್ಥಿಸ್ರಿ, ಪ್ರಾರ್ಥಿಸ್ರಿ, ಪ್ರಾರ್ಥಿಸ್ರಿ. ದೇವರು ದೊಡ್ಡ ಕಾರ್ಯಗಳನ್ನು ನಮ್ಮ ಜೀವಿತದಲ್ಲಿ ಮಾಡುವವನಾಗಿದ್ದಾನೆ. ಹಾಲೆಲೂಯಾ.
ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ ನಾವು ಕೇಳಿದಂಥ ವಾಕ್ಯಕ್ಕಾಗಿ ಸ್ತೋತ್ರ ಮಾಡ್ತೇವೆ ಸ್ವಾಮಿ. ಅದರ ವಾಕ್ಯದ ಮುಂದೆ ನಾವು ಸಮರ್ಪಣೆ ಮಾಡ್ತೇವೆ ಸ್ವಾಮಿ. ಕರ್ತನೇ, ಹೌದು ಸ್ವಾಮಿ, ಅಪಾದಿರ ಸ್ತೋತ್ರ ದೇವರೇ, ನಂಬಿಕೆಯನ್ನು ಹುಟ್ಟಿಸುವನು ಪೂರೈಸುವನು ನೀನಾಗಿದ್ದಿ ಸ್ವಾಮಿ. ಕರ್ತನೇ, ಹಾಲೆಲೂಯ ದೇವರೇ, ಕರ್ತನೆ ನಮ್ಮನ್ನು ಕರ್ತನೆ ನಾವು ಬಿತ್ತಿದಂಥ ಬೀಜಗಳು ಒಂದು ಕಾಲಕ್ಕೂ ವ್ಯರ್ಥವಾಗದಂತೆ ಕಪ್ಪನೇ ದೇವರೇ, ಸ್ತೋತ್ರ ದೇವರೇ, ಹಾಲೆಲೂಯ ದೇವಾ, ಕರ್ತನೆ ಹೌದು ಸ್ವಾಮಿ, ಕರ್ತನೆ ಹಾಲುಡಿಯನ್ನು ಸಾರಿದಂಥ ಸುವಾರ್ತೆ ಮಾಡಿದಂಥ ಕಾರ್ಯಗಳು ಸ್ವಾಮಿ, ಅದನ್ನು ನಂಬಿಕೆಯಿಂದ ನಾವು ಕರ್ತನೆ ಕೊಯ್ಯುತ್ತೇವೆ ಸ್ವಾಮಿ. ಪರಿಶುದ್ಧಾತ್ಮರೇ ಕರ್ತನೆ, ನೀನು ಜೀವಿಸುವಂಥ ದೇವರಾಗಿದ್ದಿ ಸ್ವಾಮಿ. ನಮಗೆ ನಮ್ಮ ನಂಬಿಕೆಯನ್ನು ನೀನು ಹೆಚ್ಚಿಸು ಸ್ವಾಮಿ. ಹಾಲೆಲೂಯ. ನಮ್ಮ ಪ್ರಾರ್ಥನೆ ನೀನು ಹೆಚ್ಚಿಸು ಸ್ವಾಮಿ. ಕರ್ತನೆ ನಿಮಗೆ ಸ್ತೋತ್ರ ಮಾಡ್ತೇವೆ ಸ್ವಾಮಿ. ಕರ್ತನೆ ನಿಮ್ಮ ಆತ್ಮಿಕ ಕರ್ತನೆ ಕಾರ್ಯಗಳನ್ನು ಮಾಡೋದಕ್ಕಾಗಿದ್ದಾರೆ, ಅದನ್ನು ಕರ್ತನೆ ದಿನೇ ದಿನ ನಮ್ಮ ಕರ್ತನ ಆತ್ಮಿಕ ಕಾರ್ಯಗಳು ಹೆಚ್ಚಾಗಲಿ ಸ್ವಾಮಿ. ನಮ್ಮ ಆತ್ಮಿಕ ಕರ್ತನೆ ದೇವರೇ, ಆ ಕಾರ್ಯಗಳ ನಿಮಿತ್ತವಾಗಿ ನಾವು ಇನ್ನೂ ಹೆಚ್ಚಾಗಿ ನಾವು ಜೀವಿಸ್ತೇವೆ ಸ್ವಾಮಿ. ಹಾಗೆ ನೀವು ಮಾಡೋದಕ್ಕೆ ಸ್ತೋತ್ರ ಮಾಡಿದರೆ ಅಪ್ಪ, ವಾಕ್ಯವನ್ನು ಕೇಳುವಂಥ ಕರ್ತನೆ, ಅದನ್ನು ನೋಡುವಂಥ ಜನರು ಕರ್ತನೆ ಎಲ್ಲರೂ ಸ್ವಾಮಿ ಇದರ ಆಶೀರ್ವಾದವನ್ನು ಕಾಣಲಿ ಸ್ವಾಮಿ. ಯೇಸುವಿನ ನಾಮದಲ್ಲಿ ಸೈತಾನನ ಕ್ರಿಯೆಗಳು ಲಯವಾಗಲಿ. ದೇವರ ರಾಜ್ಯ ಕರ್ತನೆ ಮುಂದಿನ ಕರ್ತನೆ ನೂ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಕರ್ತನೆ ವರ್ಷಕ್ಕೆ ಕಾಲಿಡುವಾಗ ಸ್ವಾಮಿ ಈ ಕಾರ್ಯಗಳು ಅವರ ಜೀವಿತದಲ್ಲಿ ನೆರವೇರಲೆಂದು ಪ್ರಾರ್ಥನೆ ಮಾಡ್ತೇವೆ ಸ್ವಾಮಿ. ಅದ್ಭುತ ನೀನು ಮಾಡು, ಎಲ್ಲ ಮಹಿಮೆನೂ ಉಂಟಾಗಲಿ. ಅದು ಯೇಸು ನಾಮದಲ್ಲಿ ತಂದೆಯಾದ ದೇವರೇ. ಹಾಲೆಲೂಯಾ.